ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗ್ಯಾರ ಒಂದು ಹೆಣ್ಣ ಕೊಟ್ಟ ಪುಣ್ಯ ಬರ್ತೈತಿ. ನಮ್ಮನ್ನ ಹುಡುಗಗ ಸುಮ್ಮನ ಏನಾರ ಹೆಸರಿಟ್ಟವಾದರ ಕೆಟ್ಟ ಕನ್ಯಾ ಹುಡುಗ ಸಾಕಾತೈ, ನನಗ್ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕುಡಚಿ ಅವರು ಕಡ್ಕದಿ ಅಂದ್ರು, ಬಡ್ತಿ ಅವರು ಬಡ್ಕದಿ ಅಂದ್ರು, ಕುಡಚಿ ಅವರು ಕಡ್ಕದಿ ಅಂದ್ರು, ಬಡತಿ ಅವರು ಕಡ್ಕದಿ ಅಂದ್ರು, ಹಿಡ್ಕಲ್ದವ್ರು ಕೊಡ್ತನಂದ್ರು, ಕಾಟ್ನೂರ್ದವ್ರು ಗಿಡ್ಡದಿ ಅಂದ್ರು, ಯಾದವಾಡದವರು ಯಾದಕದಿ ಅಂದ್ರು, ಮುತ್ತೂರವರು ಮುದುಕದಿ ಅಂದ್ರು, ಅವರೆಲ್ಲ ಮನಿತನ ನೋಡಕ ಬಂದ್ರು, ಆದರೂ ನಿನಗನ ಕೊಡುದಿಲ್ಲ ಅಂದ್ರು. ಕನ್ಯಾ ಕ್ಯಾಡಿ ಸಾಕಾತಿ, ನನಗೆ ಯಾರ್ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಕ್ಯಾಡಿ ಸಾಕಾತಿ, ನನಗೆ ಯಾರ್ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ. ಅಬಾಬಾಬಾಬಾಬಾಬಾಬಾ, ಏನು ನಡೆದೈತೋ ಯಪ್ಪ ಇದು. ನವ ಜೋಡಿಗಳ ನವಚಿತ್ರದ ನವರಂಗಿನಾಟ. ಗದುಗಿನ ಗಾನಯೋಗಿ ಪಂಚಾಕ್ಷರಿ ಮಠದಲ್ಲಿ 1000 ಸಾಮೂಹಿಕ ವಿವಾಹ. ಹಿರೇಬೂದ್ಯಾಳ್ ನಿತ್ಯಾನಂದ ಸ್ವಾಮಿಗಳ ಸಮ್ಮುಖದಲ್ಲಿ 1000 ಸಾಮೂಹಿಕ ವಿವಾಹ. ಅಲ್ಲಿಯೂ ಉಚಿತ, ಇಲ್ಲಿಯೂ ಉಚಿತ. ದೇವರ ನಂದ್ಯಾವಾಗಪ್ಪ ಏನ್ ನಿಶ್ಚಿತ. ಏ
ಏನಂದ್ರ ನಾಚ್ತೀರ ನೀವು? ನೀವು ನಾಚೋದೆಲ್ಲ ಬಿಡ್ರಿ, ನಾಚಿಕೆನೆ ಬಿಟ್ರ ನೀವು. ಏಯ್ ಕೇಳಿಲ್ಲ ಮಾಮ, ಇಲ್ಲಿ ನಾ ಬನ್ನಿತ್ತಿನ ಅಲ್ಲಿ ಏನ್ ನೋಡ್ತಿ?
ಓದತನ ಓದತನ ಇಲ್ಲ, ನಾ ಓದಾವಣ
ಊದು ಬೇಡ, ಓದು. ಇಲ್ಲಿ ಮೊದಲು ನಾ ಪೂಚ್ತೀನಿ, ಆಮೇಲೆ ಊದಕ್ಕೆ.
ಇಲ್ಲ, ನನ್ನ ಸಾವುಕಾರ ಓದ ಅಂತ ಹೇಳ್ಯಾನ.
ಊದಂಗಾರ
ಚಿವ್ ಚಿವ್ವ ಅನ್ನತೈತಿ, ಚಿವ್ ಚಿವ್ವ ಅನ್ನತೈತಿ ಗಿಡ್ಡ ನಾಕು.
ನಿನಗೊಂದ್ಸಲ ತಾಕೀತ್ ಮಾಡಿಲ್ಲ ಎಲ್ಲ ಅನ್ನ ಗಿಡ್ಡಿ ಮಾತ್ರ ಅನ್ನ ಬೇಡ.
ಇಲ್ಲ ಕರೆ ಆ ಹುಡುಗರು ನಾನು ಬಿಡಂಗಿಲ್ಲ ಅನ್ಲಿಕ್ಕಂದ್ರ
ಆ ಒಣಕ ಬರ್ಗೆಟ್ ನೇತಾವ್ ನಿನಗಾರ ಐತಲ್ಲ ಒಂದ್ ಚೂರ.
ಏ ಅವ್ರು ಹೇಳ್ದಂಗ ಕೇಳಕಂತ.
ಏನೋ ಕಾಕ ನೀನು ಅವನದಿ ಲೇ ನಿನ್ನ ಉಣ್ ಇಲ್ಲಿ ನಾ ಪುಸ್ತನಿ ಕೇಳ.
ಹೇಳ ಹೇಳೋ ನಿಮ್ಮ ಅಪ್ಪನ ಹೇಳ.
ಕಬ್ರಿಗೆಟ್ಟ ಹಾಡ ಬ್ಯಾಡ, ಕಬ್ರಿಗೆಟ್ಟ ಹಾಡ ಬ್ಯಾಡ, ನೀ ಅಬ್ರಿಗೇಡಿ ಆಗ ಬ್ಯಾಡ, ಕಬ್ರಿಗೆಟ್ಟ ಹಾಡ ಬ್ಯಾಡ, ಅಬ್ರಿಗೇಡಿ ಆಗ ಬ್ಯಾಡ.
ಇದ್ದ ನೀರ ಬಚ್ಚಲಕ ಚೆಲ್ಲಿ ನೀರಿಗಂತ
ಕಾಕ ಏನಾದ್ರು ಮಾಮಾಗ ನನಗ ತಿಂಡಿ ನೀನ್ ಮೈಕ್ ಮುಟ್ಟಿದಿ ಆನೆದಿತ್ತು ನೋಡು. ಕೇಳಿಲಿ, ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಎಲ್ಲ ಗೆಳೆಯ ನಂದ ಬಗೆಯ ಬ್ಯಾಡ ಪ್ರೀತಿ ಕೊಂದ, ಮನಿ ಮೋಸಾದ ಜೀವದ ಗೆಳೆಯಾರೆಂದ ಬರವಲಿ ನಗವಲಿ ಊರ ಹೊರಗಿನ ಪೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಚಿನ್ನು.
ಓಲ ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ
ವಾಲ್ಯ ವಾಲ್ಯ ವಾಲ್ಯ
ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ಆಗುಣ ಆಗುಣ, ಯಾರು ಬೇಡ ಅಂತಾರ ಮಾಮ? ಏ ಕೇಳಿ, ನಾ ಹಾಡ್ತೀನಿ. ತಡಕ ಸಮಾಧಾನ ಯಾಕೆ ಹರ್ಕೊಳಕತ್ತಿ? ಲೇ ಕೇಳಿಲಿ, ನಾ ಪೋಸ್ತೀನಿ. ಮರಿಲಿಂಗೋ ಗೆಳೆಯ ಇದ್ದುರ ಮುತ್ತಿನ ಗೆಳೆಯನ, ನಮ್ಮ ಪ್ರೀತಿ ಬಡದನು ನಾ ನಂಬಿದ ಗೆಳೆಯನ, ನಂಬಲಿ ಹೇಳೋ ಯಾರಿನ ಕುಡದ ಸಾಯತನನ, ನಂಬಲಿ ಹೇಳೋ ಯಾರಿನ ಕುಡದ ಸಾಯತನನ, ನೀನು ಎಲ್ಲ ಗೆಳೆಯರೆಲ್ಲ ಒಂಟಿಯಾಗಿ ಉಳದನ ಮರಿಲೆಂಗೋ.
ಶ್ರಾವಣ ತಿಂಗಳಾಗ
ಶ್ರಾವಣ ತಿಂಗಳು
ಮನನಾಗ ಏನೇನೋ ಆಗತೈತಿ.
ಸಾಕ ಸಾಕನಿ ಸಾಕತ್ತ ಬಿಡ, ಅದ್ರದ್ದು ಮಕ್ಕೊಂಡೈತಿ.
ಹೊಡೆ. ಏ ಮಕ್ಕೊಂಡಿಲ್ಲ,
ಮಕ್ಕೊಂಡಿಲ್ಲ ನಿನ್ನವನು ಹಿಂಗ ಚಟ ಮಾಡಿ ಮಾಡಿ ನೀ ರಸ ಇಲ್ದಂಗಾಗಿ
ಈಗ ಚಾಲು ಆಗೈತಿ. ಇನ್ನ ಪೋಕ್ ಮೇಂಟೈನ್ ಮಾಡ್ತಾನ.
ಹತ್ತು ಮೇಂಟೈನ್ ಮಾಡ್ತಿ.
ಪೋಕ್ ಪೋಕ್ ಎಲ್ಲ ಗೊತ್ತಾಗಬೇಕು ಮತ್ತೆ.
ಅಲ್ಲಿ ನೋಡ್ರೆ ಗೊತ್ತಾಕೈತಿ ನನಗೆ. ಇಲ್ಲೇ ಕಾಣಕತ್ತೈತಲ್ಲ ಕಣ್ಣು ಮುಂದೆ.
ಹಾ ಹೊಡೆ.
ಕಂಡಿ ನಾಡ್ದು.
ನನಗ ಸಾಕ ಅನ್ನೋದು ಹೆಂಗ ಗುಮ್ಮುದು ಮಾಡಕತ್ತೇನು? ಮೈಕಿನಾಗ ಪೋಚ್ ಏನೋ ಅಂದಿಲ್ಲ, ಸಾಕನು
ಹಾ ತುಗ ತುಗ, ಏನ್ ಸಾಕನು ಮಗ ಅಲ್ಲ, ಬೆಳಕಾದ್ರೂ ಬಿಡು ಮಗ ಅಲ್ಲ.
ಎಬಸಲೆ. ಕಬ್ಬಿನ ಮ್ಯಾಲಡುವಣ ಸಗದ ಕೊಡ್ಸಣ ಮೊಬೈಲ, ಪಡೆದಾಗ ಕುಂತಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವಣ ಸಗದ ಕೊಡ್ಸಣ ಮೊಬೈಲ, ಪಡೆದಾಗ ಕುಂತಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಏನ ಚಂದ ಕಾಣತಿದಿ ಯಾವೂರು ಹೆಣ್ಣ ಮಿಂಚತೈತಿ ಹುಡುಗಿ.
ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಹೊಂಟ್ರಿ?
ಹೇಳ್ರಿ.
ಅಲ್ಲ, ಎಲ್ಲಿ ಅದಾಳಾಕಿ? ಯಾವ ಹುಡುಗಿ ಕೂಡ ನಿಮ್ಮ ಲಗ್ನ?
ಇನ್ನೂ ಮುಗುದಿಲ್ಲ ಭಾರತ್ನ ನನ್ನ ವಿಘ್ನ. ನನ್ನ ಮದುವೆ ಅನ್ನೋ ಮನೆಗೆ ಹತ್ತಿ ಬಿಟ್ಟೈತೆ ಅವನವನು ಹೆಗ್ಣ. ನೀ ಮನಸ್ಸು ಮಾಡ್ಲಾರ್ದ ಮುಗಿಲಾರ್ದು ನನ್ನ ಲಗ್ನ.
ಇದಕ್ಕೆ ನಾವು ಹೂ ಅನ್ನೋದಿಲ್ಲ ಸರ್ಗನ. ನಮ್ಮ ಅಪ್ಪ ಬರ್ತಾನ ಬದಗನ.
ಅಲ್ಲ ರತ್ನ, ಅಪ್ಪ ಬರ್ತಾನು ಕಾಕ ಬರ್ತಾನು ಮುತ್ಯ ಬರ್ತಾನ ಅನ್ಕೋತ ಕೂತ್ರ ನಮ್ಮ ಕೈ ತುಪ್ಪದಾಗ ಬೀಳುದರ ಯಾವಾಗ ಹುಚ್ಚಿ? ನೀ ಹಂಗ ಅನ್ಕೋತ ಕೂತ್ರ ನಾವು ಮಕ್ಕಳ ಭಾಗ್ಯಾರ ಪಡಿದ ಯಾವಾಗ ನನ್ನ ಚಿನ್ನ?
ನನ್ನ ಮಾತು ಕೇಳಿ ನೀ ಪೂರಾ ಸ್ವಚ್ಛ.
ಹೇಳ.
ನಮ್ಮ ಅಪ್ಪಗ ರಾಮಗೈತಿ ಬಲೆ ನಂಟ, ದಿನಾ ತೋರಿಸ್ತಾನ ರೊಕ್ಕದ ರೊಕ್ಕದ ಗಂಟು ಎಂದ್ ಹೇಳ ನಮ್ಮ ಮದ್ವಿ ಗಂಟು.
ಹೌದು ಹುಲಿ ಹಗ್ಗೋ ನೀನು ಹುಚ್ಚದಾಡ್ರಿಕೆ. ಆ ಮಗನತೆ ಕೆಲಿ ಬರ್ಬೇಕ ರತ್ನ ರೊಕ್ಕದ ಗಂಟ.
ಅದಾವು ಮರ್ರೆ ಬಾಳದವು.
ಅವ್ರ ಮನ್ಯಾಗಿನ ದನಕ್ಕೆ ಕೊರದ್ ಹಾಕಬೇಕಂದ್ರೆ ಈ ಒಂದು ದಂಟಿಲ್ಲ ಸಹಿತ ಮನ್ಯಾಗ ಗಂಟ ಐತೆ ಆತ ಗಂಟ ಹುಚ್ಚು ಮಾಡಿಬಿಟ್ಟಾನ್ರಿಕಿ ನಾವು.
ಮಗ ಹೆಂಗ ಉಗ್ಯಾತ ನೋಡ, ನಾವು ನಾ ಇರಲ್ ನೋಡಿ. ಆಕೆ ಮುಂದೆ ಏನಪ್ಪ ಅಂತ ಹೇಳ್ತಿ, ನಿನ್ನಟ್ ಹತ್ರ ನಿಂತಾವ ನನ್ನ ಮನಿ ಅಂಗಳದಾಗ ಮಿಷನ್ ಗಾಡಿ ಎಂಟ.
ಎದ್ರು ಎದ್ರು ನಿಂತಾವ
ಬಂದಪ್ಪ ಮಗ ಇವ ಶಿವಪೂಜಾ ಕಡ್ಗಿ ಕಡ್ಡಿ ಬಿಟ್ಟಂಗ.
ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್
ರಾಮ, ಈ ನನ್ನ
ಕಾಂಟ್ರಾಕ್ಟರ್.
ಟ್ರ್ಯಾಕ್ಟರ್
ಪ್ರೇಮದ ತೋಟದಾಗ ನೀ ಯಾಕ್ಲೆ ಬಂದಿ?
ಅವನ ಗುಲಾಬಿ ಹೂವಾರ ಯಾಕೆ ಬಂದ್ರ ಅಂದ್ರ ಅದ್ರ ರುಚಿ ಹಿರಿಯಲ್ದ ಬಿಡುದಿಲ್ಲ.
ರಾಮ, ಈ ಹೂ ನಾನು ಸೊತ್ತಲೇ, ನಾನು ಸೊತ್ತ.
ಈಕಿ ಮೇಲೆ ಯಾಕೆ ಬತ್ತು ನಿನ್ನ ಕ್ಯಾಟ್ಕನ?
ಮಾರಾಯ, ಇನ್ಕ ಹಂಗ ಮಾತು ಕೊಟ್ಟಾಳ ನನಗ.
ನನಗೂ ಬಾ ಅಂದಾಳೆ ಇವತ್ತಿಲ್ಲಿ.
ಆ ನಿಮ್ಮಿಬ್ರು ಐತ್ರ ಐತೆ ಅಷ್ಟು ತಾಕತ್.
ರತ್ನ,
ಇವ್ ಲವರ್ ಮೇಲೆ ಏ ಇವ್ ಬೇಡ ಸಿಂಗಲ್, ನಾನು ಇವ್ ನಾಲ್ಕು ಮೇಂಟೈನ್ ಮಾಡತಾನಲ್ಲ.
ಮೇಡಮ್ ಮಾರ ಕುರ್ಕುರಿ ಅದಾವೇನ್ರಿ?
ಹೇಳ್ರಿ ಕಾಕಾರ, ಒಳಗೆ ಬರ್ರಿ.
ರತ್ನ,
ಆಗಳ ಇಟ್ಟು ನಮ್ಮ ಮಾಮಾರ ಕಸಿ ಸಡಿಕೆ ಚೀಟಿ ತಂದು ಕೊಟ್ರ ತಿನ್ನಕ್ರಿ.
ರತ್ನ, ಇವನ ಮುಂದೆ ತೆಗಿಬೇಡ ನನ್ನ ಕಿಮ್ಮತ್. ಇವನ ನನ್ನ ಗಂಡ ಅಂತ ಹೇಳಿಬಿಡ, ಅವಾಗ ತೋರಿಸ್ತನೋ ನನ್ನ ತಾಕತ್.
ಸಾಕು ಮುಗಿಸಪ್ಪ ಪುಣ್ಯದವನು. ಅಲ್ಲ, ನೀ ಮನೆ ಹಾಕಿಸಿಕೊಟ್ಟ ಮನಿ ಐತಲ್ಲ, ಒಟ್ಟ 3 ತಿಂಗಳ ದಬಗಣ ಬಿದ್ದು ಬಿಟ್ರಿ. ಮತ್ತ ಮುಂದೆ ಹಾಕ್ಸಿದ ನಳ ಅದ್ರಾಗ ನನಗ ಒಂದು ಹನಿ ನೀರು ಬರಲ್ಲ. ತಟ್ಟಕ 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 ತಟ್ಟಕ
ಹರಿ ರಾಮಕೃಷ್ಣ
कृष्ण जगन्नाथ
ರತ್ನ
ತಟ್ಟಕ ತಟ್ಟಕ ಹನಿ ಹನಿ ಬೀಳಾಕತ್ತ.
ಏ ಮಗನ,
ಮಾಡಬೇಡ ರತ್ನ, ಈ ಮಗನ ಮುಂದೆ ನನ್ನ ಅಸಹ್ಯ. ನೀ ಹ್ಞೂ ಅಂದಂದ್ರ ನಾಳಿದ ನಾಳೆ ಸಿಪಾಯಿನ ಕರೆಸಿ ಆ ನಳ ರಿಪೇರಿ ಮಾಡಿಸಿ ನಿನ್ನ ಕೊಡ ತಂದ ಅದಕ್ಕೆ ಹಚ್ಚು, ಆಮೇಲೆ ತೋರಿಸ್ತನೋ ನನ್ನ ನಳದ ತಾಕತ್. ಒಮ್ಮೆ ಬುರ್ರ ಅಂತ ಚಾಲು ಆತ್ರ ನಿನ್ನ ಕೊಡ ತುಂಬಿ ಹೊರಚಲ್ರು ಬಂದ್ ಮಾತ್ರ ಆಗುದಿಲ್ಲ ಅದು.
ಹಾ ಹಾ ಗೊತ್ತೈತಲ್ಲ ನನಗ.
ಏ ಮಗನ, ನನ್ನ ಆಕೆ ಮುಂದೆ ಎಲ್ಲಿ ಬರ್ತತ್ತು ನಿನ್ನ ಕಿಮ್ಮತ್ತ?
ರಾಮ, ನನ್ನ ಕಿಮ್ಮತ್ತಿನ ಸನಿಯಕ್ಕೆ ನೀ ಬರಾಕ್ ಹೋಗ್ಬೇಡ. ನಾ ಅಂದ್ರೆ ಏನು, ನನ್ನ ಮೆಂಬರ್ಕೆ ಅಂದ್ರೆ ಏನು ಮಗನ? ಸುತ್ತ ಸುತ್ತ ನಾಲ್ಕು ಹಳ್ಳಿಗೆ ನೀರು ಕೊಡು ಮಗನ. ಇದು ಅಲ್ದ ಆಪತ್ತಿನಾಗಿರುವ 70 ಮಂದಿಗೆ ಮನಿ ಹಾಕು ಮಗನ. ಇದು ಈ ಮೆಂಬರ್ನ ಸ್ಪೆಷಾಲಿಟಿ.
ರತ್ನ, ಈ ಮಗನ ದಗದ ನೋಡ್ತಿ, ನನ್ನ ಕಾಂಟ್ರಾಕ್ಟ್ ದಗದ ನೋಡ.
ಹ್ಮ್
ಹನುಮಾಪನ ಗುಡಿ ಹಿಡ್ದ ಬಸವನ ಸರ್ಕಲ್ ತಕ ಹಾದಿ ಬೀದ್ಯಾಗ ಸಿಮೆಂಟ್ ತುಂಬಿ ಹಾದಿ ಪಚ್ಚ ಚೆನ್ನಾಗಿ ಮಾಡಿನ.
ಹ್ಮ್ ಸಾಕು ಮುಗಸ ನಿನ್ನ ಅವನು, ಸಾಕು ಮುಗಸ. ನೀ ಏನ್ ದೊಡ್ಡ ಸುದ್ದದಿ? ಅಲ್ಲ, ನೀ ಮನೆ ಹಾಕ್ಸಿದ ಸಿಮೆಂಟಿನ ರೋಡ್ ಐತಲ್ಲ, ಟಕ್ ಟಕ್ ಅನ್ನೋದಿಲ್ಲ, ಬರೀ ಕೊಟ್ಟ ಕೊಟ್ಟ ಅನ್ನತ್ತ.
ಚಂದಂಗಿ ಮಾಡ್ರತ್ನ ಈ ಮಗನ ಮುಖ ಕಟ್ಟ ಮಂಗಳಾರತಿ.
ಐ ಬಾಳ ಇದು ಸುಳ್ಳ ಸುದ್ದ ಸುಮ್. ಅಲ್ಲ, ನೀವಿಬ್ರು.